Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. 21ನೇ ತಾರೀಕು ಜುಲೈ ಮಾಡಿದಂತಹ ಬಗಲಾಮುಖಿ ಪೂಜೆ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಅದರ ಬಗ್ಗೆ ಫೀಡ್ಬ್ಯಾಕ್ಸ್ನು ಕೊಟ್ಟಿದ್ದೀರಾ. Thank you so much. ಯಾರೆಲ್ಲ ಪೂಜೆ ಬುಕ್ ಮಾಡಿದ್ರು ಅಂದರೆ ನೆಕ್ಸ್ಟ್ 6 ಮಂತಲ್ಲಿ ನಾನು ಯಾವುದೆಲ್ಲ ಪೂಜೆ ಮಾಡ್ತೀನೋ I will add the names as I promised. Last time book ಮಾಡಿರೋರ್ಗು ಈ ಟೈಮಲ್ಲಿ ಹೆಸರು ಆ್ಯಡ್ ಮಾಡಿದ್ದೀನಿ. ಅವರಿಗೂ ನಾನು ಇವತ್ತು ಅಂದರೆ 21 ಜುಲೈ ಮಾಡಿದಂಥ ಪೂಜೆಯ ಡೀಟೇಲ್ಸ್ನು ಕಳಿಸಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲೂ ನೀವು ಯಾರ್ಯಾರು ಬಗಲಾಮುಖಿ ಪೂಜೆ ಬುಕ್ ಮಾಡಿದ್ರಿ this time, last time, next ಬರುವಂಥ ಎಲ್ಲ ಕಾಳಿ ಪೂಜೆಸಲ್ಲೂ ನಾನು ನಿಮ್ಮ ಹೆಸರುಗಳನ್ನು ಆ್ಯಡ್ ಮಾಡ್ತೀನಿ. Okay, and before starting this topic, ಬೇಗ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಹೆಸರನ್ನಾದರೂ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you. So ನಿಮ್ಮ ಪರ್ಸನ್ ಇತ್ತೀಚೆಗೆ ಕಡಿಮೆ ಮಾತಾಡ್ತಾ ಇದ್ದಾರೆ. ಮುಂಚೆ ಇವರು ಬಾಯೇ ಮುಚ್ತಾ ಇರಲಿಲ್ಲ, ಅಷ್ಟು ಮಾತಾಡ್ತಾ ಇದ್ದಂಥ ವ್ಯಕ್ತಿ ಈಗ ತುಂಬ ಸೈಲೆಂಟ್ ಆಗಿರುವಂಥದ್ದಿದೆ. ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಇವಾಗ ಅದು ದೊಡ್ಡದಾಗಿದೆ. ಆ ವ್ಯಕ್ತಿ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಅಥವಾ ಮುನಿಸ್ಕೊಂಡಿದ್ದಾರೆ ಅಂತಲೂ ಹೇಳಬಹುದು. ಬಟ್ ನಿಮಗನ್ಸುವಂಥದ್ದು ಎಲ್ಲ ಟೈಮೂ ಪ್ರೀತಿಯಲ್ಲಿ ನಾನಾಗಿಯೇ ಅವ್ರ ಹತ್ರ ಹೋಗಬೇಕಾಗತ್ತೆ ಅಥವಾ ನಾನಾಗೇ ಸಾರಿ ಕೇಳಬೇಕಾಗತ್ತೆ ಅನ್ನೋದು ನಿಮ್ಮ ಯೋಚನೆ. ಈ ವ್ಯಕ್ತಿಗೆ ಇತ್ತೀಚೆಗೆ ಹಣದ ತೊಂದರೆ ಪ್ಲಸ್ ಮೇ ಬಿ ಎಲ್ಲಾದರೂ ಸಾಲ ಮಾಡಿರುವಂಥದ್ದು ಅಥವಾ ಫೈನಾನ್ಸ್ ದುಡ್ಡು ತೊಗೊಂಡಿರುವಂಥದ್ದು, ಇದು ಅವ್ರಿಗೆ ತುಂಬ ತೊಂದರೆ ಕೊಡ್ತಾ ಇರುವಂಥ ವಿಷಯ. ಮೇ ಬಿ ನಿಮ್ಮ ಹತ್ರ ಅವರು ಪದೇ ಪದೇ ದುಡ್ಡಿಸ್ಕೊಳ್ಳೋದ್ರಿಂದ ಮೇ ಬಿ ನಿಮಗೆ ಅವ್ರ ಮೇಲೆ ಎಲ್ಲಿ ತಪ್ಪು ಭಾವನೆ ಬರುತ್ತೋ ಅಂತಾನೂ ಈ ವಿಷಯನ ಅವರು ಶೇರ್ ಮಾಡ್ತಾ ಇಲ್ಲ. ಇಲ್ಲಿ ಸ್ಪೆಕ್ಟಿಕಲ್ಸ್ ನನಗೆ ಚಾನಲ್ ಆಗ್ತಿದೆ. ಮೇ ಬಿ ಅವರು ಸ್ಪೆಕ್ಸ್ ಯೂಸ್ ಮಾಡ್ತಿರ್ಬೋದು ಅಥವಾ ನೀವು ಸ್ಪೆಕ್ಸ್ ಯೂಸ್ ಮಾಡ್ತಿರಬಹುದು, ಅಥವಾ ಈ ಸಂದರ್ಭದಲ್ಲಿ ಈ ವ್ಯಕ್ತಿಯ ಬಗ್ಗೆ ಸ್ವಲ್ಪ ನೀವು ಪಾರದರ್ಶಕತೆ ಅಂದರೆ ಡಿಗ್ ಮಾಡಿ ನೋಡುವಂಥದ್ದು ಅವಶ್ಯಕತೆ ಇದೆ. ಇದು ಎಲ್ಲರಿಗಲ್ಲ, ಕೆಲವೊಬ್ರಿಗೆ ಮಾತ್ರ. ಅಂದರೆ ಈ ವ್ಯಕ್ತಿಯ ಪರಿಸ್ಥಿತಿ ನಿಜವಾಗ್ಲೂ ಹಂಗಿದೆಯಾ ಅಥವಾ ಆ ರೀತಿ ಬಿಹೇವ್ ಮಾಡ್ತಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ನೀವು ಕ್ಲಾರಿಟಿ ತೊಗೊಳ್ಳೋದು ಉತ್ತಮ. ಇಲ್ಲ ಅಂದರೆ ಏನಾಗತ್ತೆ ಅಂದರೆ ನೀವೇ ಒಂದು ಇಲ್ಯೂಷನಲ್ಲಿ ಇರ್ತೀರಾ, ಇಲ್ಲ ಈ ವ್ಯಕ್ತಿ ನನ್ನ ತುಂಬ ಪ್ರೀತಿ ಮಾಡ್ತಾರೆ ಮತ್ತೆ ವಾಪಸ್ ಬರ್ತಾರೆ ಅನ್ನುವಂಥದ್ದು. ಎಗೇನ್ ಇಲ್ಲಿ ನನಗೆ ಬಟರ್ಫ್ಲೈ ಚಾನಲ್ ಆಗ್ತಾ ಇದೆ. ಬಟರ್ಫ್ಲೈ ಇನ್ the sense ಇಲ್ಲಿ ಕೆಲವೊಬ್ಬರ ಪ್ರೀತಿಯ ಜೀವನದಲ್ಲಿ ನಿಮ್ಮ ಪ್ರೀತಿಯಲ್ಲಿ ಹೊಸ ಬದಲಾವಣೆಗಳನ್ನು ತಗೊಂಡು ಬರೋದಕ್ಕೆ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಪ್ರೀತಿಯಲ್ಲಿ ಇನ್ನೂ ಚೆನ್ನಾಗಿರಬೇಕು, ನಾನು ಪ್ರೀತಿಸ್ತಾ ಇರುವಂಥ ವ್ಯಕ್ತಿನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು, ನನ್ನಿಂದ ಇಷ್ಟು ದಿನ ಆಗಿರುವಂಥ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೋಬೇಕು, ಇನ್ನು ಮುಂದೆ ಆ ತಪ್ಪು ಆಗದೇ ಇರೋದು ರೀತಿ ನಾನು ನೋಡ್ಕೋಬೇಕು, ನನ್ನ ಜವಾಬ್ದಾರಿ, ನನ್ನ ಪ್ರೀತಿ, ಈ ರೀತಿಯಾಗಿ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಖಂಡಿತ ಅವ್ರಿಗೆ ಅವ್ರ ಪ್ರೀತಿಯ ರಿಯಲೈಸೇಷನ್ ಆಗಿದೆ ಅಥವಾ ಅವ್ರ ತಪ್ಪಿನ ಅರಿವಾಗಿದೆ ಅಂತಲೂ ಹೇಳಬಹುದು. ಅಥವಾ ಈ ವ್ಯಕ್ತಿ ನನ್ನ ಪ್ರೀತಿಗೋಸ್ಕರ ಇಷ್ಟೆಲ್ಲ ತ್ಯಾಗ ಅಥವಾ ಇಷ್ಟೆಲ್ಲ ರಿಸ್ಕ್ ತಗೋತಾರೆ ಅಂದರೆ ನಾನು ಈ ವ್ಯಕ್ತಿನ ಕಳ್ಕೋಬಾರ್ದು ಅಂತ ಈ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮ ಪರ್ಸನ್ ಸ್ವೀಟ್ ಲವರ್ ಇರಬಹುದು, ಸ್ವೀಟ್ ಅವ್ರಿಗೆ ಇಷ್ಟ ಅಂತ ಅನಿಸತ್ತೆ, ಅಥವಾ ನಿಮಗೆ ಡೈರಿ ಮಿಲ್ಕ್ ಇಷ್ಟ ಅನಿಸತ್ತೆ, ಅಥವಾ ಆ ವ್ಯಕ್ತಿ ಮೀಟ್ ಆದಾಗ ಮೇ ಬಿ ಡೈರಿ ಮಿಲ್ಕ್ ತಂದು ಕೊಡ್ತಿದ್ರು ಅನಿಸುತ್ತೆ, ಸಮ್ ಸ್ವೀಟ್ಸ್ ಅವ್ರು ತಂದು ಕೊಡ್ತಿದ್ರು ಅಂತ ಅನಿಸುತ್ತೆ. ಆ ವ್ಯಕ್ತಿ ಮತ್ತೆ ಅದನ್ನೇ ಪ್ಲ್ಯಾನ್ ಮಾಡ್ತಿದ್ದಾರೆ, ಮೇ ಬಿ ನಿಮ್ಮ ಹತ್ರ ಕಾಂಪ್ರಮೈಸ್ ಆಗೋದಕ್ಕೆ ಅಥವಾ ನಿಮ್ಮನ್ನು ಮಾತಾಡಿಸೋದಕ್ಕೆ ಬರುವಾಗ ಡೈರಿ ಮಿಲ್ಕ್ ಅಥವಾ ಏನಾದರೂ ಸ್ವೀಟ್ ತೊಗೊಂಬರ್ಬೇಕು ಅನ್ನುವಂಥದ್ದು ಅವ್ರ ಯೋಚನೆ ಆಗಿದೆ. ಎಸ್, ಕೆರಿಯರಲ್ಲಿ ಡೆಫಿನೆಟ್ಲಿ ಈ ವ್ಯಕ್ತಿ ತುಂಬಾ ಅವರನ್ನು ಅವರು ಬ್ಯುಸಿಯಾಗಿ ಇಟ್ಕೊಂಡಿದ್ದಾರೆ. ಹಾಗೆಯೇ ಹಳೆಯ ವಿಚಾರಗಳಲ್ಲೂ ಅವರಿಗೆ ಒಂದು ರೀತಿಯ ಮನಸ್ತಾಪ ಆಗಿದೆ. ಅದು ವ್ಯಕ್ತಿಗಳಾಗಿರಬಹುದು, ಸಂದರ್ಭ ಆಗಿರಬಹುದು, ಅದನ್ನು ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ. ಅಂದರೆ ಮೇ ಬಿ ಹಳೆ ವಿಷಯಕ್ಕೆ ಈಗ ಮತ್ತೆ ಫ್ರೆಂಡ್ಸ್ ಮಧ್ಯೆ ಜಗಳ ಆಗಿರೋದು, ಅಥವಾ ಆಸ್ತಿ ವಿಷಯಕ್ಕೆ ಅಣ್ಣ ತಮ್ಮ ಮಧ್ಯೆ ಜಗಳ ಆಗಿರೋದು, ಅಥವಾ ಮದುವೆ ವಿಚಾರಕ್ಕೆ, ಇದನ್ನು ಸಹ ಅವ್ರಿಗೆ ಒಂದು ರೀತಿ ಮೆಂಟಲ್ ಸ್ಟ್ರೆಸ್ನ ಕ್ರಿಯೇಟ್ ಮಾಡಿದೆ. ಇದನ್ನು ಸಹ ಅವ್ರು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ.
ಸಿಂಹರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಮೇಷರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಎಸ್, ವೃಶ್ಚಿಕ ರಾಶಿನೂ ಇದೆ ಇಲ್ಲಿ. ಸೊ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಈ ರಾಶಿಗಳು ಬರ್ತಿರಬಹುದು. ಇನ್ನು ಲೆಟರ್ಸ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು H, R, K, P, A, L, J, S, D letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇತ್ತೀಚೆಗೆ ನೀವಿಬ್ಬರು ಹೊಸ ಮೂವಿಗೆ ಹೋಗಿದ್ರಿ ಅಂತ ಅನಿಸುತ್ತೆ. ಆ ಮೂವಿ ಬಗ್ಗೆನೂ ನೀವು ಜಾಸ್ತಿ ಮಾತಾಡ್ತಾ ಇದ್ರಿ. ಆಮೇಲೆ ನಿಮ್ಮ ವ್ಯಕ್ತಿ ಮತ್ತು ನೀವು ಇತ್ತೀಚೆಗೆ ತುಂಬ ಸ್ಪಿರಿಚುವಲ್ ಆಗ್ತಾ ಇದ್ದೀರಾ. ಮೇ ಬಿ ನಿಮ್ಮ ವ್ಯಕ್ತಿ ಮುಂಚೆಯಿಂದ ಸ್ಪಿರಿಚುವಲ್ ಇದ್ದರು, ನೀವೀಗ ಅವ್ರ ಜೊತೆಗೆ ಸೇರಿ ಆಗ್ತಿರಬಹುದು, ಅಥವಾ ನೀವಿಬ್ಬರು ಪರಿಚಯ ಆದಮೇಲೆ ಇಬ್ರಿಗೂ ಸ್ಪಿರಿಚುಯಾಲಿಟಿಲಿ ಆಸಕ್ತಿ ಬರ್ತಿರಬಹುದು. ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು ಇದು ಕೆಲವೊಬ್ಬರಿಗೆ, because ನಿಮ್ಮ ಈ ಒಂದು ಕನೆಕ್ಷನ್ ನಾರ್ಮಲ್ ಆಗಿ ಇಲ್ಲ. ಮೇ ಬಿ ಏಜ್ ಗ್ಯಾಪ್ ಅಥವಾ ಬೇರೆ ಬೇರೆ ಜಾತಿ ಅಥವಾ ಬೇರೆ ಬೇರೆ ಊರು, ಬೇರೆ ಬೇರೆ ಪ್ರೊಫೆಷನ್, ಈ ರೀತಿಯಾಗಿರುವಂಥದ್ದು. ಇಲ್ಲಿ ಫಾರ್ ಅವೇ ಡಿಸ್ಟೆನ್ಸ್, ಏನೋ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಅಂತಲೂ ನನಗಿಲ್ಲಿ ಚಾನಲ್ ಆಗ್ತಾ ಇದೆ. ಮೇ ಬಿ ನೀವು ಅಬ್ರಾಡಲ್ಲಿ ಇದ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಿರಬಹುದು. ಆ ವ್ಯಕ್ತಿ ಬೇರೆ ಊರಲ್ಲಿದ್ದಾರೆ, ನೀವು ಬೇರೆ ಊರಲ್ಲಿದ್ದೀರಾ, ಈ ರೀತಿ. ಆ್ಯಂಡ್ ನಿಮಗೆ ತುಂಬ ಕನ್ಫ್ಯೂಷನ್ ಇದೆ, ಆ ವ್ಯಕ್ತಿ ನನ್ನ ಹತ್ರ ನಿಜ ಹೇಳ್ತಾರಾ ಅಥವಾ ಹೈಡ್ ಮಾಡ್ತಾ ಇದ್ದಾರಾ, ಅಥವಾ ನನ್ನ ಹತ್ರ ಕೆಲವೊಂದು ವಿಷಯನ ಹೇಳಬಾರ್ದು ಅಂತ ಡಿಸೈಡ್ ಮಾಡಿದ್ದಾರಾ. ಈ ಒಂದು ಕನ್ಫ್ಯೂಷನ್ ನಿಮಗೆ ಸದಾ ಕಾಡ್ತಾ ಇದೆ. ಯಾಕಂದರೆ ಈ ವ್ಯಕ್ತಿ ಫೋನು ಅವಾಗವಾಗ ಎಂಗೇಜ್ ಬರೋದು, ಸ್ವಿಚ್ ಆಫ್ ಮಾಡ್ಕೊಳ್ಳುವಂಥದ್ದು, ಹೇಳ್ದೆ ಕೇಳದೆ ಅವರು ಬೇರೆ ಊರಿಗೆ ಟ್ರಾವೆಲ್ ಮಾಡಿರುವಂಥದ್ದು, ಇದೆಲ್ಲ ನಿಮಗೆ ಒಂದು ರೀತಿ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು. ಅಥವಾ ಇದನ್ನು ನಂಬಬೇಕೋ ಬೇಡವೋ, ಈ ವ್ಯಕ್ತಿ ಹೇಳ್ತಾ ಇರೋದು ನಿಜಾನ ಅಲ್ವಾ, ಇದು ಎಲ್ಲನೂ ನಿಮಗೆ ಕಾಡ್ತಾ ಇರುವಂಥ ಪ್ರಶ್ನೆ. ಎಸ್, ಈ ವ್ಯಕ್ತಿ ಇತ್ತೀಚೆಗೆ ಫ್ಯಾಮಿಲಿ ಕಡೆ ಸ್ವಲ್ಪ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ, ಫ್ಯಾಮಿಲಿ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಈಗ ಹೇಳ್ತಾ ಇರೋವಂಥದ್ದು ಫ್ಯಾಮಿಲಿಗೋಸ್ಕರ ನಾನು ಕೆಲವೊಂದು ರಿಸ್ಕ್ ತಗೋತಾ ಇದ್ದೀನಿ, ಅಥವಾ ಈ ಬಿಸ್ನೆಸ್ ನಾನು ಫ್ಯಾಮಿಲಿಗೋಸ್ಕರ ಮಾಡ್ತಿದ್ದೀನಿ, ಅಥವಾ ಈ ಬಿಸ್ನೆಸ್ಸಿಂದ ನನ್ನ ಫ್ಯಾಮಿಲಿಗೆ ಒಳ್ಳೆಯದಾಗತ್ತೆ, ಈ ರೀತಿಯಾಗಿ ಇವರು ಫ್ಯಾಮಿಲಿ ಅನ್ನೋದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ. ನಿಮಗನ್ನಿಸ್ತಾ ಇದೆ ಈಗ ನನಗೆ ಅವರಷ್ಟು ಪ್ರಿಯಾರಿಟಿ ಕೊಡ್ತಾ ಇಲ್ಲ, ಬದಲಿಗೆ ಫ್ಯಾಮಿಲಿ ಅಥವಾ ಫ್ಯಾಮಿಲಿ ಪರ್ಸನ್ಸ್ಗೋಸ್ಕರನೇ ಅವರು ತುಂಬ ಬದಲಾಗಿದ್ದಾರೆ ಅಂತಲೂ ನಿಮ್ಗೆ ಅನ್ನಿಸ್ತಾ ಇದೆ. ಕೆಲವೊಂದು ಸತಿ ಅನ್ಸುತ್ತೆ ಥರ್ಡ್ ಪಾರ್ಟಿ ಇವ್ರಿಗೇನೋ ಹೇಳ್ಕೊಟ್ಟಿರಬಹುದು, ಅದಕ್ಕೆ ಇವ್ರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅಂತಲೂ ಕೆಲವೊಂದು ಸತಿ ನಿಮ್ಗೆ ಅನ್ಸುತ್ತೆ.
ಈ ವ್ಯಕ್ತಿಗೆ ಪದೇ ಪದೇ ಅನಿಸುವಂಥದ್ದು, ನಾನು ಎಷ್ಟೇ ತಪ್ಪು ಮಾಡಿರಬಹುದು ಅಥವಾ ಏನಾದರೂ ತಪ್ಪು ಮಾತಾಡಿರಬಹುದು, ಈ ವ್ಯಕ್ತಿ ನನ್ನ ಹತ್ರ ತುಂಬ ಅಡ್ಜಸ್ಟ್ ಆಗ್ತಾರೆ, ಈ ವ್ಯಕ್ತಿನ ನನ್ನ ಲೈಫಲ್ಲಿ ನಾನು ಕಳ್ಕೋಬಾರ್ದು, ಈ ವ್ಯಕ್ತಿಗಾಗಿ ನಾನು ಏನಾದರೂ ರಿಸ್ಕ್ ತೊಗೊಳಕ್ಕೆ ರೆಡಿ. ಈ ರೀತಿಯಾಗಿ ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ, ಹಾಗೇನೂ ಅವರು ನಡ್ಕೋತಾ ಇದ್ದಾರೆ, ಬಿಹೇವ್ ಮಾಡ್ತಿದ್ದಾರೆ. ಮಲಗೋಕ್ಕಿಂತ ಮುಂಚೆ ಎಸ್ ಡೆಫಿನೆಟ್ಲಿ ನಿಮಗೊಂದು ಮೆಸೇಜ್ ಹಾಕ್ತಾರೆ, ಗುಡ್ ನೈಟ್ ಮೆಸೇಜ್ ಆಗಿರಬಹುದು, ನಿಮ್ಮನ್ನು ನೆನಪಿಸ್ಕೋತಾರೆ, ಅಥವಾ ನಿಮ್ಮ ಡೇ ಟು ಡೇ ಹೇಗಾಯಿತು ಅನ್ನೋದನ್ನು ಸಹ ಅವರು ಎಲ್ಲ ಮಾಹಿತಿ ತಗೊಂಡು ಅವತ್ತಿನ ಡೇನ ಎಂಡ್ ಮಾಡ್ತಾರೆ. ಇದು ನಿಮ್ಮ person real true deep feelings ಆಗಿತ್ತು ನಿಮ್ಮ ಪ್ರೀತಿಯಲ್ಲಿ. I hope ಇದರಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.